ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ತುಂಬ ಜನ ಹಲವಾರು ದಿನಗಳಿಂದ ಪ್ರಶ್ನೆ ಮೇಲೆ ಪ್ರಶ್ನೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೇಳ್ತಾ ಇದ್ರಿ. ಈಗ ಆಲ್ರೆಡಿ 2 ವಿಡಿಯೋಗಳನ್ನು ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಮಾಹಿತಿಯನ್ನು ಒದಗಿಸಿದ್ದೇನೆ. ಇನ್ನೊಂದು ಮಹತ್ವದ ಒಂದು ಮಾಹಿತಿ ಈ ಒಂದು ವಿಚಾರದಲ್ಲಿ ನಮಗೆ ಸಿಕ್ಕಿದೆ. ಅದೇನು ಅಂತಂದರೆ, ಒಳ ಮೀಸಲಾತಿಯ ಒಂದು ವರದಿ ಜಾರಿಯಾಗೋದ್ರ ಬಗ್ಗೆ ಆ್ಯಂಡ್ ಒಳ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಾಕಿ ಇರುವಂಥ ನೇಮಕಾತಿಗಳಿಗೆ ಯಾವಾಗ ಈ ಒಂದು ಪ್ರಕ್ರಿಯೆಗಳಿಗೆ ಚಾಲನೆ ಸಿಗುತ್ತೆ, ಸರ್ಕಾರ ಈ ಒಂದು ವಿಚಾರದಲ್ಲಿ ತುಂಬ ವಿಳಂಬ ನೀತಿಯನ್ನು ಅನುಸರಿಸುತ್ತಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇಲ್ಲಿ ಒಳ ಮೀಸಲಾತಿ ಜಾರಿಗೆ ಆ ಒಂದು ಸಮುದಾಯ ಸತತ 30 ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ಈ ಒಂದು ಅನುಕೂಲವನ್ನು ಪಡ್ಕೊಂಡಿದೆ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ. ಹಾಗೆ ಆ ಸಮುದಾಯದ ಒಂದು ಪರಿಶ್ರಮವನ್ನು ಕೂಡ ಗೌರವಿಸಬೇಕು. ಅದರ ಜೊತೆ ಲಕ್ಷಾಂತರ ಜನ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳು ನಮ್ಮ ರಾಜ್ಯದಲ್ಲಿದ್ದಾರೆ. ಸೊ ಅವರ ಪರಿಶ್ರಮವನ್ನು ಕೂಡ ಸರ್ಕಾರ ಗೌರವಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಕಾರಣ ಏನು ಅಂತಂದರೆ, ಈಗ ಆಲ್ರೆಡಿ ಈ ವಿಷಯ ಇದ್ದಿಲ್ಲ ಅಂತಂದರೆ ಹಲವಾರು ನೇಮಕಾತಿಗಳಿಗೆ ಚಾಲನೆ ಸಿಗ್ತಾ ಇತ್ತು. ವಿಶೇಷವಾಗಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, civil police constable, civil PSI ಹುದ್ದೆಗಳು ಆ್ಯಂಡ್ ಬೇರೆ ಬೇರೆ ಇಲಾಖೆ SD FDA ಹುದ್ದೆಗಳಾಗಿರ್ಬೋದು, ಹಲವಾರು ಲಕ್ಷಾಂತರ ಒಂದು ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಅಧಿಸೂಚನೆಗಳು ಹೊರಬೀಳ್ತಿತ್ತು. ಬಟ್ ಈಗ ಒಳ ಮೀಸಲಾತಿಯ ಒಂದು ವರದಿ ಸಲ್ಲಿಕೆಯಾಗಿ ಅದು ಅನುಷ್ಠಾನ ಆಗೋವರೆಗೂ ಈ ಒಂದು ನೇಮಕಾತಿಗಳಿಗೆ ಚಾಲನೆ ಸಿಗೋದಿಲ್ಲ ಅನ್ನೋದು ಸ್ಪಷ್ಟವಾದಂಥ ಮಾಹಿತಿ ಸರ್ಕಾರದಿಂದ ಸಿಕ್ಕಿದೆ. ಸೊ ಈಗ ಯಾಕೆ ಈ ವಿಷಯದಲ್ಲಿ ಇಷ್ಟೊಂದು ವಿಳಂಬ ಆಗ್ತಾ ಇದೆ? ಈಗ ಆಲ್ರೆಡಿ ಕಮಿಟಿಯನ್ನು ರಚನೆ ಮಾಡಿ ದತ್ತಾಂಶದ ಕ್ರೋಢೀಕರಣ ಎಲ್ಲವೂ ಕೂಡ ಸಾಗ್ತಾ ಇದೆ. ಬಟ್ ಅದು ತುಂಬ ವೇಗವಾಗಿ ಸಾಗ್ತಾ ಇಲ್ಲ. ಅದಕ್ಕೆ ಮೂಲ ಕಾರಣ ಏನು ಅನ್ನೋದು ಈಗ ಆಲ್ರೆಡಿ ನಿನ್ನೆ KH Muniyappa sir ಈಗ ಆಲ್ರೆಡಿ ಮೀಟಿಂಗ್ ಮಾಡಿ ಆ ಮೀಟಿಂಗಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದಾರೆ. ಇನ್ನೇನು ಒಳ ಮೀಸಲಾತಿ ಜಾರಿ ಆಗಬೇಕು ಅಂತಂದರೆ ಇನ್ನು 3 ತಿಂಗಳು ಕಾಯಬೇಕು ಅಂತ ಅವ್ರು ಹೇಳಿದ್ದಾರೆ. ಸರ್ಕಾರ ಈ ವಿಚಾರವನ್ನು ಹಿಂದೆಯಿಂದ ಕೂಡ ಹೇಳ್ಕೊಂಡ್ ಬರ್ತಾ ಇತ್ತು. ಇನ್ನೊಂದು 3 ತಿಂಗಳಲ್ಲಿ ನಾವು ರಿಪೋರ್ಟ್ ಕೊಡ್ತೀವಿ, 3 ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತ. ಈ 3 ತಿಂಗಳು ಅಂತ ಹೇಳೋದಕ್ಕೆ ಈಗ ಆಲ್ರೆಡಿ 6 ಮಂತ್ ಆಯಿತು, ಇನ್ನೂ 3 ಮಂತ್ಸನ್ನು ಇವರು ಟೈಮ್ ಕೇಳ್ತಾ ಇದ್ದಾರೆ. ಆ್ಯಂಡ್ ಮುಖ್ಯವಾಗಿ ಏನು ಕಾರಣ ಆಗ್ತಾ ಇದೆ ಅಂತಂದರೆ, ಪರಿಶಿಷ್ಟ ಜಾತಿಯಲ್ಲಿನ ಆದಿ karnataka ಮತ್ತು ಆದಿ ದ್ರಾವಿಡ ಜಾತಿ ದೃಢೀಕರಣ ಪತ್ರದ ಏನು ಗೊಂದಲ ಇದೆ, ಸೊ ಅದನ್ನು ನಿವಾರಣೆ ಮಾಡಿದ ಮೂಲಕ ಅದನ್ನು ನಿವಾರಣೆ ಮಾಡಿ ನಂತರ ಸೂಕ್ತ ದತ್ತಾಂಶವನ್ನು ಆಧರಿಸಿ ಒಳ ಮೀಸಲಾತಿ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನು ಅಂತಂದರೆ, ಇಲ್ಲಿ ಆದಿ karnataka ಮತ್ತು ಆದಿ ದ್ರಾವಿಡ ಜಾತಿಯ ಒಂದು ಪರಿಶಿಷ್ಟ ಜಾತಿಯಲ್ಲಿನ ಒಂದು ದೃಢೀಕರಣ, ಜಾತಿ ದೃಢೀಕರಣ ಪತ್ರದ ಗೊಂದಲ ಇದೆಯಂತೆ. ಸೊ ಅದನ್ನು ಬಗೆಹರಿಸಿಕೊಂಡು ನಾವು ಆನಂತರ ಸೂಕ್ತ ದತ್ತಾಂಶವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಬಟ್ ಸರ್ಕಾರ ಈ ಹಿಂದೆ ಯಾಕೆ ಈ ವಿಚಾರವನ್ನು ಆ ಪ್ರಕ್ರಿಯೆಯನ್ನು ಮಾಡಿಕೊಂಡು ಒಳ ಮೀಸಲಾತಿ ವರದಿಗೆ ಚಾಲನೆ ಕೊಡಲಿಲ್ಲ ಅನ್ನೋದು ಮುಖ್ಯವಾದಂಥ ಪ್ರಶ್ನೆ. ಆ್ಯಂಡ್ ರಾಜ್ಯದಲ್ಲಿ 04 ಕೋಟಿಯಷ್ಟು ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಇದೆ. ಇದರಲ್ಲಿ ಆದಿ karnataka ಮತ್ತು ಆದಿ ದ್ರಾವಿಡ ಸಮುದಾಯದ 7 ಲಕ್ಷಕ್ಕೂ ಅಧಿಕ ಮಂದಿಗೆ ಉಪಜಾತಿಯ ಒಂದು ಗೊಂದಲ ಇದೆ. ಸೊ ಇದು ಕೂಡ ಒಂದು ಮುಖ್ಯ ಕಾರಣ ಒಳ ಮೀಸಲಾತಿಯ ವರದಿ ದತ್ತಾಂಶ ತಡ ಆಗ್ತಾ ಇರೋದಕ್ಕೆ. ಹಾಗೆ ರಾಜ್ಯದ ಸುಮಾರು 10ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಈ ಒಂದು ಆದಿ karnataka ಮತ್ತು ಆದಿ ದ್ರಾವಿಡ ಜಾತಿಯ ದೃಢೀಕರಣ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಗೊಂದಲ ಆಗ್ತಾ ಇದೆ. ಸೊ ಎಲ್ಲ ಕಾರಣದಿಂದಾಗಿ ಈ ಒಂದು ನಾಗಮೋಹನ್ ದಾಸ್ ಅವರ ಕಮಿಟಿ ದತ್ತಾಂಶವನ್ನು ಸಂಗ್ರಹ ಮಾಡೋದಕ್ಕೆ ತಡ ಆಗ್ತಾ ಇದೆ. ಇದು ಕೂಡ ಮೇಲ್ನೋಟಕ್ಕೆ ಒಂದು ಬಹುದೊಡ್ಡ ಕಾರಣ ಆಗಿದೆ ಈ ಒಳ ಮೀಸಲಾತಿಯ ರಿಪೋರ್ಟ್ ಇಷ್ಟೊಂದು ತಡ ಆಗ್ತಾ ಇರೋದು. ಈಗ ಮೇಲ್ನೋಟಕ್ಕೆ ಎಲ್ಲ ವಿಷಯಗಳನ್ನು ಗಮನಿಸಿದರೆ ಸರ್ಕಾರ ಈ ಹಿಂದಿನಿಂದ ಕೂಡ ಹೇಳ್ಕೊಂಡು ಬಂದಿರೋದು ಇನ್ನಷ್ಟು ಸಮಯ ಬೇಕು, ಇನ್ನೊಂದು 3 ತಿಂಗಳು, ಇನ್ನೊಂದು 4 ತಿಂಗಳು ಅಂತ ಹೀಗೆ ಹೇಳ್ತಾ ಬರ್ತಾ ಇದೆ. ಒಟ್ಟಾರೆಯಾಗಿ ಇನ್ನೂ 3 ತಿಂಗಳು ಅಂತಂದರೆ ಈಗ ಆಲ್ರೆಡಿ ನಾವು ಮಾರ್ಚ್ ತಿಂಗಳಲ್ಲಿ ಅಂತ್ಯದಲ್ಲಿದ್ದೀವಿ. April, May, June, July, August ಕಂಪ್ಲೀಟಾಗಿ ಈ ವರ್ಷ ಪೂರ ಇದೇ ವಿಷಯ ಸರ್ಕಾರ ತೆಗೆದುಕೊಂಡು ಹೋಗುತ್ತಾ ಅನ್ನೋ ಒಂದು ಗೊಂದಲ ಕೂಡ ಅಭ್ಯರ್ಥಿಗಳಲ್ಲಿ ಕಾಡ್ತಾ ಇದೆ. ಆ್ಯಂಡ್ ಹಲವಾರು ಜನರದ್ದು ವಯೋಮಿತಿ, ಇನ್ನೇನು ವಯೋಮಿತಿ ಕೊನೆಗೊಳ್ಳುತ್ತೆ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿ ಹಾಕೋದಕ್ಕೆ. ವಿಶೇಷವಾಗಿ ಈಗ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆದು ಕೂಡ ಅಷ್ಟೇ ತುಂಬ ಜನ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಿನ್ನೆಷ್ಟೇ ಗೃಹ ಮಂತ್ರಿಗಳ ಮನೆಗೆ ಹೋಗಿ ನೇರವಾಗಿ ತುಂಬ ಜನ ಅಭ್ಯರ್ಥಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಈ ವಿಷಯವನ್ನು ಹೇಗಾದರೂ ಮಾಡಿ ಏಜ್ ರಿಲ್ಯಾಕ್ಸೇಷನ್ ಮಾಡಿಸ್ಕೊಡಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆದು ಅಂತ. ಆ್ಯಂಡ್ KASಗೂ ಕೂಡ ಈ ಬಾರಿ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟಿದ್ದರು. ಇನ್ನು PSI ಹುದ್ದೆದು ಅಷ್ಟೇ ನೋಟಿಫಿಕೇಷನ್ ಆಗಿಲ್ಲ. ಹಲವಾರು ಜನ ಸೀನಿಯರ್ ಆಸ್ಪಿರೆಂಟ್ಸ್ಗಳಿದ್ದಾರೆ. ಸೊ ಯಾಕೆ ಈ ಒಂದು ಕನ್ಸರ್ನ್ ಈ ವಿಷಯ ತುಂಬ ಮುಖ್ಯವಾಗಿದೆ ಅಂತಂದರೆ, ಇಲ್ಲಿ 5-6 ವರ್ಷಗಳಿಂದ ಪರಿಶ್ರಮ ಪಟ್ಟವರಂಥ ಒಂದು ಅಭ್ಯರ್ಥಿಗಳಿರ್ತಾರೆ. ಸೊ ಅವ್ರದ್ದು ಇನ್ನೇನು ಯಾವುದಾದ್ರೂ ನೇಮಕಾತಿಗಳಾದರೆ, ಅಧಿಸೂಚನೆ ಆದರೆ ಪರೀಕ್ಷೆಯನ್ನು ಬರೆಯೋದಕ್ಕಾಗಿ ಕಾಯ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈಗ ಈ ಒಂದು ವಿಳಂಬ ನೀತಿ ಮಾಡ್ತಾ ಇರೋದ್ರಿಂದ ಸರ್ಕಾರ ಖಂಡಿತವಾಗಿ ಅವ್ರಿಗೆ ಒಂದು ರೀತಿ ಎಫೆಕ್ಟ್ ಆಗುತ್ತೆ. ಬಟ್ ಸರ್ಕಾರದ ಮಟ್ಟದಲ್ಲಿ ವೇಗವನ್ನು ಪಡೆದುಕೊಳ್ಳಬೇಕು ಅಂತ ಈಗ ಆಲ್ರೆಡಿ ತುಂಬ ಜನ ಸಚಿವರು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಮುಂದಿನ ದಿನಗಳಲ್ಲಿ ಈ ವಿಚಾರದ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಒಳ ಮೀಸಲಾತಿಯ ಒಂದು ವರದಿ ಸಲ್ಲಿಕೆ ಬಗ್ಗೆ ಇದನ್ನು ಸರ್ಕಾರದ ಮಟ್ಟದಲ್ಲಿ ಹೆಚ್ಚಿನ ಒತ್ತಡವನ್ನು ಹಾಕದೆ ಹೋದರೆ, ಇನ್ನಷ್ಟು ಡಿಲೇ ಆಗ್ತಾ ಹೋದರೆ ಖಂಡಿತವಾಗಿಯೂ ಅಪ್ಕಮಿಂಗ್ ನೋಟಿಫಿಕೇಷನ್ಸ್ಗಳು ತುಂಬ ಡಿಲೇ ಆಗುತ್ತೆ. ಸೊ ಇದು ಒಂದು ವಿದ್ಯಾರ್ಥಿ ಪರ ಕಾಳಜಿಯನ್ನು ಇಟ್ಕೊಂಡು ಈ ಕೆಲಸವನ್ನು ಸರ್ಕಾರ ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಧನ್ಯವಾದ.